Hi friends, welcome to Sahana Kairuchi.
Hi
ಇವತ್ತು ನೋಡ್ರಿ ಫ್ರೆಂಡ್ಸ್, ನಾವು ಚಿಕನ್ ಚೀಸಿ ಪಾಕೆಟ್ ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದೀವಿ. ಇದು ಬಾಂದ್ರ ಟೇಸ್ಟ್ ಆಗತ್ರಿ. ಇದು ಸಣ್ಣವ್ರಿಗಾಗ್ಲಿ ದೊಡ್ಡವ್ರಿಗಾಗ್ಲಿ ಎಲ್ಲರಿಗೂ ಇಷ್ಟ ಆಗುವಂತ ಒಂದು ರೆಸಿಪಿ ನೋಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನೆಲ್ ನೋಡತ್ತೀರಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅನ್ನೋ ಒಂದು ಬಟನ್ ಟ್ಯಾಪ್ ಮಾಡೋದನ್ನ ಮರಿಬೇಡ್ರಿ. ಬರ್ರಿ, ಇವಾಗ ಈ ಚಿಕನ್ ಚೀಸಿ ಪಾಕೆಟ್ ಯಾವ ತರ ಮಾಡೋದು, ಇದಕ್ಕೆ ಸಾಮಗ್ರಿಗಳು ಏನ್ ಬೇಕಂತ ನೋಡೋಣ.
ಈಗ ನೋಡ್ರಿ, ಚಿಕನ್ ಚೀಸಿ ಪಾಕೆಟ್ ಮಾಡ್ಬೇಕಂದ್ರೆ ಮೊದಲಿಗೆ ಶೀಟ್ ರೆಡಿ ಮಾಡ್ಕೋಬೇಕ್ರಿ. ಅದಕ್ಕೋಸ್ಕರ ನೋಡ್ರಿ, ನಾನು 1 ಕಪ್ ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡೇನ್ರಿ. ಈಗ ಇದನ್ನು ಒಂದು ಬೌಲ್ ಒಳಗೆ ಹಾಕೊಳ್ಳೋಣ್ರಿ. ಈ ಥರ ಇದು ಮೈದಾ ಹಿಟ್ಟನ್ನು ಸಾನಿಸಿ ತೊಗೊಂಡೇನಿ ನೋಡ್ರಿ. ಈಗ ಇದ್ರೊಳಗೆ 2 ಮೊಟ್ಟೆ ಒಡೆದು ಹಾಕೊಳ್ಳೋಣ್ರಿ. 1 ಕಪ್ ಮೈದಾ ಹಿಟ್ಟಿಗೆ 2 ಮೊಟ್ಟೆ ಬೇಕು ನೋಡ್ರಿ. ಈ ಥರ 2 ಮೊಟ್ಟೆ ಒಡೆದು ಹಾಕೊಳ್ಳೋಣ್ರಿ. ಈಗ ಮೊಟ್ಟೆ ಒಡೆದು ಹಾಕೊಂಡಾದ್ಮೇಲೆ ಈಗ ಇದ್ರೊಳಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಅಂದ್ರೆ ಸಪ್ಪೆ ಅನ್ಸೋದಿಲ್ಲ ನೋಡ್ರಿ ಶೀಟ್. ಇದ್ರ ಜೊತೆಗೆ ನೋಡ್ರಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಕ್ಕರೆ ಪೌಡ್ರ್ ಹಾಕೊಳ್ಳೋಣ್ರಿ. ಸಕ್ಕರೆ ಪೌಡ್ರ್ ಹಾಕೊಳ್ಳೋದ್ರಿಂದ ಸಕ್ಕರೆ ಜಲ್ದಿ ಕರಗತ್ತೆ ನೋಡ್ರಿ. ಈ ಥರ ಸಕ್ಕರೆ ಪೌಡ್ರ್ ಹಾಕೊಂಡಾದ್ಮೇಲೆ 1 ಕಪ್ ಆಗುವಷ್ಟು ಹಾಲು ಹಾಕೊಳ್ಳೋಣ್ರಿ. ಹಾಲು ಹಾಕೊಂಡು ನೋಡ್ರಿ, ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದರಲ್ಲಿ ನೋಡ್ರಿ, ಒಂದು ಸ್ವಲ್ಪನೂ ಗಂಟು ಇರಬಾರ್ದು ನೋಡ್ರಿ. ಆ ಥರ ಇದನ್ನು ಪೂರ್ತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ನಮ್ಮ ಶೀಟ್ ಚಲೋ ಬರ್ತಾವೆ ನೋಡ್ರಿ. ಈ ಥರ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಂಡು ಒಂದು ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ನೋಡ್ರಿ, ಇದು ಒಂದು ಸ್ವಲ್ಪ ಗಟ್ಟಿ ಐತ್ರಿ. ನಾವು ಯಾವ ಕಪ್ಲಿಂತ್ರ ಹಾಲು ತೊಗೊಂಡಿದ್ವಲ್ರಿ, ಅದೇ ಕಪ್ಲಿಂತ್ರ 1 ಕಪ್ ಆಗುವಷ್ಟು ನೀರು ಹಾಕೊಳ್ಳೋಣ್ರಿ. ಅಂದ್ರೆ ಈ ಬ್ಯಾಟರ್ ಒಂದು ಸ್ವಲ್ಪ ನೀರ್ಗತೆ ಇರ್ಬೇಕು ನೋಡ್ರಿ. ಅಂದ್ರೆ ನಮ್ಮ ಶೀಟ್ ಚಲೋ ಆಗ್ತಾವ್ರಿ. ಗಟ್ಟಿಯಾಗಿದ್ರೆ ಶೀಟ್ ಅಷ್ಟು ಚಲೋ ಬರೋದಿಲ್ರಿ. ಈ ಥರ ಯಾವ ಕಪ್ಲಿಂತ್ರ ಹಾಲು ತೊಗೊಂಡಿರ್ತೀವಲ್ರಿ, ಅದೇ ಕಪ್ಲಿಂತ್ರ 1 ಕಪ್ ನೀರು ಹಾಕೊಂಡು ಅದನ್ನು ಕೂಡ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನೋಡ್ರಿ ಫ್ರೆಂಡ್ಸ್, ಒಂದು ಸ್ವಲ್ಪನೂ ಗಂಟು ಇರ್ಲಾರ್ಗತೆ ಈ ಥರ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ಇದ್ರೊಳಗೆ 1.5 ಅಥವಾ 1-2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಕೂಡ ಹಾಕೊಂಡು ನೋಡ್ರಿ, ಪೂರ್ತಿ ಇದನ್ನು ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈ ಥರ ಮಿಕ್ಸ್ ಮಾಡ್ಕೊಂಡ್ರೆ ನಮ್ಮ ಶೀಟ್ ಬ್ಯಾಟರ್ ರೆಡಿ ಆಯ್ತು ನೋಡ್ರಿ. ಈಗ ಶೀಟ್ ರೆಡಿ ಮಾಡ್ಕೊಳಕ್ ನೋಡ್ರಿ, ಒಂದು ತವಿ ಬಿಸಿ ಮಾಡಕ್ಕೆ ಇಟ್ಕೊಂಡೇನ್ರಿ. ತವಿ ಬಿಸಿ ಮಾಡಕ್ಕಿಟ್ಟು ಅದ್ರ ಮೇಲ್ಗಡೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ನಾವಂದ್ರೆ ಶೀಟಿಗೆ ಬೇಕಾಗುವಷ್ಟು ಎಣ್ಣೆ ಆಲ್ರೆಡಿ ಬ್ಯಾಟರ್ ಒಳಗೆ ಹಾಕೊಂಡೇವ್ರಿ. ಈಗ ತವಿ ಮೇಲ್ಗಡೆ ನೋಡ್ರಿ ಹಾಕೊಂಡು ಇದನ್ನ ಪೂರ್ತಿ ಈ ಥರ ಹರಡಿಸ್ಕೊಳ್ಳೋಣ್ರಿ ಎಣ್ಣೆ. ಅಂದ್ರೆ ಜಲ್ದಿ ಶೀಟ್ ಬಿಟ್ಕೊಳುತ್ತೆ ನೋಡ್ರಿ, ಅಂಟ್ಕೊಳ್ಳೋದಿಲ್ರಿ ಶೀಟ್. ಈಗ ನೋಡ್ರಿ, ಒಂದು ಮೆಜರ್ಮೆಂಟ್ ಪ್ರಕಾರ ಇದರಲ್ಲಿ ಬ್ಯಾಟರ್ ಹಾಕೊಳ್ಳೋಣ್ರಿ. ಹಾಕೊಂಡು ನೋಡ್ರಿ, ಇದನ್ನ ಪೂರ್ತಿ ಈ ಥರ ರೌಂಡಾಗಿ ಹರಡಿಸ್ಕೊಳ್ಳೋಣ್ರಿ ಬ್ಯಾಟರ್. ಅಂದ್ರೆ ಫುಲ್ ರೌಂಡಾಗಿ ದೊಡ್ಡ ಸೈಜ್ ಒಳಗೆ ಶೀಟ್ ರೆಡಿ ಮಾಡ್ಕೋಬೇಕು ನೋಡ್ರಿ. ಈ ಥರ ನೋಡ್ರಿ, ಇಷ್ಟು ನೀರ್ಗತೆ ಇರ್ಬೇಕು ನೋಡ್ರಿ ಬ್ಯಾಟರ್. ಅಂದ್ರನ ಶೀಟ್ ಈ ಥರ ಚಲೋತ್ನಾಗೆ ಬರ್ತಾವ್ರಿ ಫ್ರೆಂಡ್ಸ್. ಈ ಥರ ನೋಡ್ರಿ, ಪೂರ್ತಿ ತವಿ ಬಿಸಿ ಮಾಡಕ್ಕಿಟ್ಟು ಅದ್ರ ಮೇಲ್ಗಡೆ ಎಣ್ಣೆ ಹಚ್ಚಿ ಈ ಥರ ಪೂರ್ತಿ ಹರಡಿಸ್ಕೊಳ್ಳೋಣ್ರಿ. ಹರಡಿಸ್ಕೊಂಡು ನೋಡ್ರಿ, ಹೈ ಫ್ಲೇಮ್ ಒಳಗೆ ಇದನ್ನ ಮೊದಲಿಗೆ 1 ನಿಮಿಷಗಳ ಕಾಲ ಇದೇ ಥರ ಒಂದು ಸೈಡ್ ಬೇಯಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ, ಇದು ಒಂದು ಸೈಡ್ ಚಲೋತ್ನಾಗೆ ಬೇಯ್ದ್ಬಿಟ್ಟೈತ್ರಿ. ಈಗ ಇದನ್ನ ಈ ರೀತಿಯಾಗಿ ಹೊಳಸಿ ಹಾಕೊಳ್ಳೋಣ್ರಿ. ಹೊಳಸಿ ಹಾಕೊಂಡು ನೋಡ್ರಿ, ಈ ಸೈಡು ಕೂಡ ಇದನ್ನ 1.5 ನಿಮಿಷಗಳ ಕಾಲ ಮೀಡಿಯಂ ಟು ಹೈ ಫ್ಲೇಮ್ ಒಳಗೆ ಬೇಯಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ನಮ್ಮ ಶೀಟ್ ಎರಡು ಸೈಡು ಚಲೋತ್ನಾಗೆ ಬೇಯ್ದ್ಬಿಡ್ತ್ರಿ. ಇದು ನೋಡ್ತಿರ್ಬೋದ್ರಿ, ಎಷ್ಟು ಮಸ್ತಾಗಿ ಬೇಯ್ದೈತೆ ನೋಡ್ರಿ. ಈಗ ಇದನ್ನ ಒಂದು ಪ್ಲೇಟ್ ಒಳಗೆ ತಗೊಳ್ಳೋಣ್ರಿ. ತಗೊಂಡು ನೋಡ್ರಿ, ಈಗ ನೋಡ್ರಿ, ನಾನು ಪೂರ್ತಿ ಶೀಟ್ ಈ ಥರ ರೆಡಿ ಮಾಡ್ಕೊಂಡೇನಿ ನೋಡ್ರಿ.
ಒಂದು 6ರಿಂದ 7 ಶೀಟ್ ಆಗ್ಯಾವ ನೋಡ್ರಿ ಇವು. ಈ ಥರ ಪೂರ್ತಿ ರೆಡಿ ಮಾಡ್ಕೊಂಡೇನು ನೋಡ್ರಿ. 1 ಕಪ್ ಮೈದಾ ಹಿಟ್ಟೊಳಗೆ ಒಂದು 6ರಿಂದ 7 ಶೀಟ್ ರೆಡಿ ಆಗ್ತಾವ್ರಿ. ಈಗ ಶೀಟ್ ಅಂತೂ ರೆಡಿ ಆದವ್ರಿ. ಈಗ ಅದರಲ್ಲಿ ತುಂಬ ಮಸಾಲೆ ರೆಡಿ ಮಾಡ್ಕೋಬೇಕು ನೋಡ್ರಿ, chicken ಮಸಾಲೆ. ಅದಕ್ಕೋಸ್ಕರ ನೋಡ್ರಿ ಒಂದು ಪ್ಯಾನ್ ಬಿಸಿ ಮಾಡಕ್ಕೆ ಇಟ್ಕೊಂಡೇನ್ರಿ. ಪ್ಯಾನ್ ಬಿಸಿ ಮಾಡಕ್ಕಿಟ್ಟ ಇದ್ರೊಳಗೆ ಒಂದು 2 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ನೋಡ್ರಿ, ಈಗ chicken ನಾವೇನು ಮಸಾಲೆ ರೆಡಿ ಮಾಡ್ತೀವಲ್ರಿ, ಜಾಸ್ತಿ ಯೂಸ್ ಮಾಡಬಾರ್ದು ನೋಡ್ರಿ ಎಣ್ಣೆ, ಆದಷ್ಟು ಕಡಿಮೆ ಎಣ್ಣೆ ಹಾಕೋರಿ. ಎಣ್ಣೆ ಪೂರ್ತಿ ಹೈ ಫ್ಲೇಮ್ ಒಳಗೆ ಬಿಸಿ ಆದಮೇಲೆ ಇದ್ರೊಳಗೆ ಮೊದಲಿಗೆ 2 ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ನೋಡ್ರಿ ಈ ಥರ ಪೂರ್ತಿ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಉಳ್ಳಾಗಡ್ಡಿ ಹಾಕೊಂಡು ನೋಡ್ರಿ ಇದನ್ನ ಹೈ ಫ್ಲೇಮ್ ಒಳಗೆ ಈ ಥರ ಮಿಕ್ಸ್ ಮಾಡ್ಕೊಂತ ಚಲೋತ್ನಾಗೆ ಒಂದು ಸ್ವಲ್ಪ ಕೆಂಪಾಗಬೇಕು ನೋಡ್ರಿ ಉಳ್ಳಾಗಡ್ಡಿ, ಆ ಥರ ಫ್ರೈ ಮಾಡ್ಕೊಳ್ಳೋಣ್ರಿ. ಒಂದು 40ರಿಂದ 50 ಸೆಕೆಂಡ್ಗಳ ಕಾಲ ಹೈ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೊಂಡ್ರೆ ಸಾಕು ನೋಡ್ರಿ. ಈಗ ಉಳ್ಳಾಗಡ್ಡಿ ಕೆಂಪಗಾತ್ರಿ. ಈಗ ಇದ್ರೊಳಗೆ 1 ಸ್ಪೂನ್ ಆಗುವಷ್ಟು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ್ರಿ. ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ನೋಡ್ರಿ ಇದನ್ನು ಕೂಡ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡು ಒಂದು ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು ನೋಡ್ರಿ ಈ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಆ ಥರ ಇದನ್ನು ಬೇಯಿಸ್ಕೊಂಡಾದ್ಮೇಲೆ ಈಗ ಇದ್ರೊಳಗೆ 1.5 ಸ್ಪೂನ್ ಆಗುವಷ್ಟು ಹವೇಜ್ ಕಾಳು ನೋಡ್ರಿ, ಕುಟ್ಟಿರೋ ಹವೇಜ್ ಕಾಳು ಹಾಕೊಳ್ಳೋಣ್ರಿ. ಇದರಿಂದ ಚಲೋ ಟೇಸ್ಟ್ ಬರ್ತೈತೆ ನೋಡ್ರಿ. ಹವೇಜ್ ಕಾಳು ಒಂದು ಸ್ವಲ್ಪ ಕುಟ್ಕೊಂಡು ಹಾಕೋಬೇಕ್ರಿ. ಇದ್ರ ಜೊತೆಗೇನೆ ಒಂದು 2ರಿಂದ 3 ಹಸಿಮೆಣ್ಸಿನ್ಕಾಯಿ ನೋಡ್ರಿ ಈ ಥರ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ನೀವೇನಾದರೂ ಇದನ್ನು ಸಣ್ಣ ಮಕ್ಕಳಿಗೆ ಮಾಡಿ ಕೊಡೋದಿದ್ರೆ ಹಸಿಮೆಣ್ಸಿನ್ಕಾಯಿ ಸ್ಕಿಪ್ ಮಾಡಿರಿ. ಈಗ ಹಸಿಮೆಣ್ಸಿನ್ಕಾಯಿ ಇದನ್ನು ಕೂಡ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಂಡು ಒಂದು 40 ಸೆಕೆಂಡ್ಗಳ ಕಾಲ ಬೇಯಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ಇದನ್ನೆಲ್ಲ ಚಲೋತ್ನಾಗಿ ಬೇಯಿಸ್ಕೊಂಡಾದ್ಮೇಲೆ ಈಗ ಇದ್ರೊಳಗೆ chicken ನೋಡ್ರಿ, ನಾನು 1 ಕಪ್ ಆಗುವಷ್ಟು chicken ಒಂದು 200 ಗ್ರಾಮ್ ಐತೆ ನೋಡ್ರಿ. ಇದು ಇಷ್ಟು ಚಿಕನ್ನ ಈ ಥರ ಸಣ್ಣಗೆ ಕಟ್ ಮಾಡಿ ತೊಗೊಂಡೆ ನೋಡ್ರಿ. ಸ್ವಚ್ಛಗೆ ತೊಳೆದ್ಬಿಟ್ಟು ಒಂದು ಸ್ವಲ್ಪ ಸಣ್ಣ ಸೈಜ್ನಲ್ಲಿ ಕಟ್ ಮಾಡಿ ತೊಗೋಬೇಕ್ರಿ. ಇದನ್ನು ನೋಡ್ರಿ ಈ ರೀತಿಯಾಗಿ chicken ಹಾಕೊಳ್ಳೋಣ್ರಿ. chicken ಕೂಡ ಹಾಕೊಂಡು ನೋಡ್ರಿ ಪೂರ್ತಿ ಇದನ್ನು ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. chicken ನೋಡ್ರಿ ನಾವು ಇದನ್ನು ಒಂದು ಹನಿ ನೀರು ಕೂಡ ಹಾಕ್ಲಾರ್ದಂಗನ ಬೇಯಿಸ್ಕೋಬೇಕು ನೋಡ್ರಿ. ಇದನ್ನು ಹೈ ಫ್ಲೇಮ್ ಒಳಗೆ ನೋಡ್ರಿ ಇದ್ರ ಜೊತೆ ಈ ಥರ chicken ಮಿಕ್ಸ್ ಮಾಡ್ಕೊಳ್ಳೋಣ್ರಿ. 1 ನಿಮಿಷಗಳ ಕಾಲ ನೋಡ್ರಿ ಮಿಕ್ಸ್ ಮಾಡ್ಕೊಂತಾನೆ ಬೇಯಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವು chicken 1 ನಿಮಿಷಗಳ ಕಾಲ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಂಡು ಬೇಯಿಸ್ಕೊಂಡಿರಿ. ನೋಡ್ತಿರ್ಬೋದ್ರಿ ಕಲರ್ ಕೂಡ ಚೇಂಜ್ ಆಗತ್ತೈತೆ ನೋಡ್ರಿ ಚಿಕನ್ದ. ಈಗ ಇದ್ರೊಳಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಶಿನ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ನೋಡ್ರಿ 1 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಹಾಕೊಳ್ಳೋಣ್ರಿ. ಈಗ ಇದ್ರ ಜೊತೆಗೇನೆ 1 ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹಾಕೊಳ್ಳೋಣ್ರಿ. ಇವೆಲ್ಲ ಮಸಾಲೆ ಹಾಕಿ ಮಾಡಿದ್ರೆ ಭಾಳ ಟೇಸ್ಟ್ ಆಗುತ್ತೆ ನೋಡ್ರಿ ಈ chicken ಪಾಕೆಟ್ಸ್. ಈಗ ರೀ ಇದ್ರೊಳಗೆ 1 ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ್ರಿ. ಅಚ್ಚ ಖಾರದ ಪುಡಿ ನೋಡ್ರಿ ಫ್ರೆಂಡ್ಸ್, ನಿಮ್ಮ ಟೇಸ್ಟ್ ಪ್ರಕಾರ ನೀವು ಹಾಕೋರಿ. ಯಾಕಂದ್ರೆ ನಾವು ಇದರಲ್ಲಿ ಹಸಿಮೆಣಸಿನ್ಕಾಯಿ ಕೂಡ ಯೂಸ್ ಮಾಡಿದ್ದೀವಿ ರೀ, ಅದಕ್ಕೋಸ್ಕರ ಅಚ್ಚ ಖಾರದ ಪುಡಿ ಒಂದು ಸ್ವಲ್ಪ ಕಡಿಮೆನೇ ಹಾಕೋರಿ. ಈಗ ಇದ್ರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ನೋಡ್ರಿ 1 ಸ್ಪೂನ್ ಆಗುವಷ್ಟು ಜೀರಾ ಪೌಡ್ರ್ ಹಾಕೊಳ್ಳೋಣ್ರಿ. ಜೀರಿಗೆ ನೋಡ್ರಿ ಹುರಿದ್ಬಿಟ್ಟು ಪುಡಿ ಮಾಡಿರೋದ್ರಿ ಇದು. ಈಗ ರೀ ಇದ್ರೊಳಗೆ ಒಂದು ಸ್ವಲ್ಪ ಕಸ್ತೂರಿ ಮೆಂತಿ ಹಾಕೊಳ್ಳೋಣ್ರಿ. 1 ಸ್ಪೂನ್ ಆಗುವಷ್ಟು ಕಸ್ತೂರಿ ಮೆಂತಿ ಹಾಕೊಳ್ಳೋಣ್ರಿ. ಇದು ಹಾಕೊಳ್ಳೋದ್ರಿಂದ ಟೇಸ್ಟ್ ಚಲೋ ಆಗುತ್ತೆ ನೋಡ್ರಿ. ಈ ಥರ ನೋಡ್ರಿ ಕಸ್ತೂರಿ ಮೆಂತಿನೂ ಹಾಕೊಂಡು ಪೂರ್ತಿ ಇದನ್ನು ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದ್ರೊಳಗೆ ನೋಡ್ರಿ ಫ್ರೆಂಡ್ಸ್, ನಾವು ಒಂದು ಹನಿ ನೀರು ಕೂಡ ಯೂಸ್ ಮಾಡಬಾರ್ದು ನೋಡ್ರಿ. chicken ತಾನಾಗೆ ಬೇಯತ್ತೆ ನೋಡ್ರಿ. ಏನಾದರೂ ಒಂದು ವೇಳೆ ಬೇಯಲಿಲ್ಲ ಅಂದ್ರೆ ಒಂದು 4ರಿಂದ 5 ಸ್ಪೂನಷ್ಟು ನೀರು ಹಾಕೋಬಹುದು ನೋಡ್ರಿ. ಈಗ ನೋಡ್ರಿ ಮಸಾಲೆ ಎಲ್ಲ chicken ಜೊತೆ ನೋಡ್ರಿ ಈ ಥರ ಮಿಕ್ಸ್ ಮಾಡ್ಕೊತಾನೆ ಒಂದು ಸ್ವಲ್ಪ ಹಸೆ ವಾಸನೆ ಹೋಗ್ಬೇಕು ನೋಡ್ರಿ. ಎಲ್ಲ ಮಸಾಲೆದೆಲ್ಲ ಹಸೆ ವಾಸನೆ ಹೋಗ್ಬೇಕ್ರಿ. ಆ ಥರ ಇದನ್ನು ಮಿಕ್ಸ್ ಮಾಡ್ಕೊತಾನೆ ಬೇಯಿಸ್ಕೊಳ್ಳೋಣ್ರಿ.
1.5 ನಿಮಿಷಗಳ ಕಾಲ ನೋಡ್ರಿ ಈ ಥರ ಮಿಕ್ಸ್ ಮಾಡ್ಕೊತಾನೆ ಬೇಯಿಸ್ಕೊಳ್ಳೋಣ್ರಿ. ಈಗ ಇದನ್ನ ಈ ಥರ ಪೂರ್ತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ನೋಡ್ರಿ ಇದನ್ನ ಒಂದು 7ರಿಂದ 8 ನಿಮಿಷಗಳ ಕಾಲ ಮುಚ್ಚಳ ಮುಚ್ಚಿ ಪೂರ್ತಿ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೊಳ್ಳೋಣ್ರಿ. ಅಂದ್ರೆ chicken ಚಲೋತ್ನಾಗಿ ಬೇಯತ್ ನೋಡ್ರಿ. ಈಗ ನೋಡ್ರಿ ಇಲ್ಲೇ ಒಂದು ಕಪ್ ತೊಗೊಂಡೇನ್ರಿ. ಇದ್ರೊಳಗೆ ನೋಡ್ರಿ ಒಂದು 2 ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟು ಹಾಕೊಳ್ಳೋಣ್ರಿ. ಮೈದಾ ಹಿಟ್ಟು ಹಾಕೊಂಡು ನೋಡ್ರಿ ಇದ್ರೊಳಗೆ ನೀರು ಹಾಕೊಳ್ಳೋಣ್ರಿ. ನೀರು ಹಾಕೊಂಡು ನೋಡ್ರಿ ಇದನ್ನ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಅಂದ್ರೆ ಶೀಟಿಗೆ ನಾವು ಇದು ಹಚ್ಚಿದ್ರೆ ಜಲ್ದಿ ಅಂಟ್ಕೊಳತ್ ನೋಡ್ರಿ, ಶೀಟ್ ಬಿಟ್ಕೊಳ್ಳೋದಿಲ್ರಿ. ಈ ಥರ ನೋಡ್ರಿ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ರೆಡಿ ಮಾಡ್ಕೊಳ್ಳೋಣ್ರಿ. ಇದು ಒಂದು ಸ್ವಲ್ಪ ಗಟ್ಟಿಯಾಗಿರ್ಬೇಕು ನೋಡ್ರಿ, ಜಾಸ್ತಿ ನೀರುಗತೆ ಇರಬಾರ್ದ್ರಿ. ಈಗ ನೋಡ್ರಿ ನಾವು ಚಿಕನ್ನ ಒಂದು 8 ನಿಮಿಷಗಳ ಕಾಲ ನೋಡ್ರಿ ಪೂರ್ತಿ ಲೋ ಫ್ಲೇಮ್ ಒಳಗೆ ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಡಿರಿ. ಈಗ ನೋಡ್ರಿ ಇದ್ರೊಳಗೆ ಒಂದು ದೊಣ್ಣೆ ಮೆಣಸಿನ್ಕಾಯಿ ನೋಡ್ರಿ ಈ ಥರ ಒಂದು ಸ್ವಲ್ಪ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೆ ನೋಡ್ರಿ ಒಂದು ಹಿಡಿ ಎಷ್ಟಾಗುವಷ್ಟು ಕೊತ್ತಂಬರಿ ಸೊಪ್ಪನ್ನ ಪೂರ್ತಿ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಹಾಕೊಂಡು ನೋಡ್ರಿ ಇವೆರಡೂ ಕೂಡ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡು ನೋಡ್ರಿ ಇದನ್ನೇನು ಜಾಸ್ತಿ ಬೇಯಿಸ್ಬಾರ್ದು ನೋಡ್ರಿ. ಇದು ನೋಡ್ತಿರ್ಬೋದು ನಾವು 8 ನಿಮಿಷಗಳ ಕಾಲ ಕುದಿಸ್ಕೊಂಡ್ರೆ ನಮ್ಮ chicken ಪೂರ್ತಿ ಚಲೋತ್ನಾಗಿ ಕುದ್ಬಿಟ್ಟೈತೆ ನೋಡ್ರಿ. ಇದರಲ್ಲಿ ನಾವು ನೋಡ್ರಿ ಒಂದು ಹನಿ ನೀರು ಕೂಡ ಹಾಕಿಲ್ರಿ. ನೀವು ಕೂಡ ಒಂದು ಹನಿ ನೀರು ಕೂಡ ಹಾಕೋಕೆ ಹೋಗಬೇಡ್ರಿ. ಏನಾದರೂ chicken ಒಂದು ವೇಳೆ ಬೇಯಲಿಲ್ಲ ಅಂದರೆ ಒಂದು 4ರಿಂದ 5 ಸ್ಪೂನ್ ಆಗುವಷ್ಟು ನೀರು ಹಾಕೋಬೋದು ನೋಡ್ರಿ. ಈಗ ನೋಡ್ರಿ ಲಾಸ್ಟಿಗೆ ಇದ್ರೊಳಗೆ ಒಂದು ಅರ್ಧ ನಿಂಬೆ ಹಣ್ಣಿನ ರಸ ಹಿಂಡ್ಕೊಳ್ಳೋಣ್ರಿ. ಹಿಂಡ್ಕೊಂಡು ನೋಡ್ರಿ ಗ್ಯಾಸಿನ ಫ್ಲೇಮ್ ಮಾತ್ರ ಆಫ್ ಮಾಡ್ಕೊಂಡ್ಬಿಡೋಣ್ರಿ. ಆಫ್ ಮಾಡಿ ಇದನ್ನು ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದು ಡೊಣ್ ಮೆಣಸಿನ್ಕಾಯಿ ನೋಡ್ರಿ ಇದ್ರೊಳಗೆ ಜಾಸ್ತಿ ಹೊತ್ತು ಬೇಯಿಸ್ಬಾರ್ದ್ರಿ, ಒಂದು ಸ್ವಲ್ಪ ಅದು ಕ್ರಿಸ್ಪಿಯಾಗಿ ಇರ್ಬೇಕು ನೋಡ್ರಿ, ಅಂದ್ರೆ ಟೇಸ್ಟ್ ಆಗತ್ತೆ ನಾವು chicken cheesy pocket ತಿನ್ನುವಾಗ. ಈಗ ನೋಡ್ರಿ ಪೂರ್ತಿ ಇದನ್ನು ಈ ಥರ ಮಿಕ್ಸ್ ಮಾಡಿ ಒಂದು ಪಾತ್ರೆಯಲ್ಲಿ ತೊಗೊಂಬಿಡೋಣ್ರಿ. ಅಂದ್ರೆ ಜಲ್ದಿ ತಣ್ಣಗಾಗಬೇಕ್ರಿ ಇದು. ನೀವೇನಾದರೂ ಇದ್ರ ಪ್ಯಾನ್ ಒಳಗೆ ಬಿಟ್ರೆ ಅಂದ್ರೆ ಅದು ಜಲ್ದಿ ತಣ್ಣಗಾಗೋದಿಲ್ಲ ರೀ. ಈ ಥರ ನೋಡ್ರಿ ಒಂದು ಪಾತ್ರೆ ಒಳಗೆ ತೊಗೊಂಬಿಟ್ರೆ ಜಲ್ದಿ ತಣ್ಣಗಾಗತ್ತೆ ರೀ. ಈಗ ನೋಡ್ರಿ ನಮ್ಮ chicken ಮಸಾಲ ರೆಡಿ ಐತ್ರಿ, ಹಾಗೇನೆ ಶೀಟ್ ಕೂಡ ರೆಡಿ ಅದು ನೋಡ್ರಿ. ಈಗ ಇದನ್ನು ಪಾಕೆಟ್ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ ಬರ್ರಿ. ಈಗ ನೋಡ್ರಿ ಮೊದಲಿಗೆ ಒಂದು ಶೀಟ್ ತೊಗೊಂಡು ಇದರಲ್ಲಿ ಒಂದು ಸ್ಲೈಸ್ ಚೀಸ್ ಸ್ಲೈಸ್ ಇಟ್ಕೊಳ್ಳೋಣ್ರಿ. ಇಟ್ಕೊಂಡು ನೋಡ್ರಿ ಇದ್ರ ಮೇಲ್ಗಡೆ ಈ ಥರ ನೋಡ್ರಿ ನಾವು chicken ಮಸಾಲೆ ಏನು ರೆಡಿ ಮಾಡಿ ತೊಗೊಂಡಿವಲ್ರಿ ಅದನ್ನು ಹಾಕೊಳ್ಳೋಣ್ರಿ. ನಿಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕು ನೋಡ್ರಿ ಅಷ್ಟು ಪ್ರಮಾಣದಲ್ಲಿ ಹಾಕೋಬೋದು ನೋಡ್ರಿ. ಈ ಥರ ಚೀಸ್ ಮೇಲ್ಗಡೆ ಪೂರ್ತಿ chicken ಮಸಾಲ ಹಾಕೊಳ್ಳೋಣ್ರಿ. ಹಾಕೊಂಡು ನೋಡ್ರಿ ಇವಾಗ ನಾವೇನು ಮೈದಾ ಹಿಟ್ಟು ನೀರಿನಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ರಿ ಅದನ್ನು ಈ ಥರ ಹಚ್ಕೊಳ್ಳೋಣ್ರಿ. ಎರಡು ಸೈಡ್ ಹಚ್ಕೋಬೇಕು ನೋಡ್ರಿ. ಅಂದ್ರೆ ಈ ಥರ ಹಚ್ಕೊಳ್ಳೋದ್ರಿಂದ ಜಲ್ದಿ ಅಂಟ್ಕೊಳ್ಳೋದು ನೋಡ್ರಿ, ಜಲ್ದಿ ಬಿಡೋದಿಲ್ರಿ. ನಾವು chicken ಇದನ್ನು ಫ್ರೈ ಮಾಡುವಾಗ ಶೀಟ್ ಚಲೋತ್ನಾಗಿ ಫ್ರೈ ಆಗತ್ರಿ. ಈ ಥರ ನೋಡ್ರಿ ಪೂರ್ತಿ ಎರಡು ಸೈಡ್ ಮೈದಾ ಹಿಟ್ಟು ನೀರೇನು ಮಿಕ್ಸ್ ಮಾಡಿ ಇಟ್ಕೊಂಡಿವಲ್ರಿ ಅದನ್ನು ಪೂರ್ತಿ ಈ ಥರ ಹಚ್ಕೊಳ್ಳೋಣ್ರಿ. ಹಚ್ಕೊಂಡು ನೋಡ್ರಿ ಈಗ ಇದನ್ನು ಈ ರೀತಿಯಾಗಿ ಮಡಚ್ಕೊಳ್ಳೋಣ್ರಿ. ಅಂದರೆ ಈ ರೀತಿಯಾಗಿ ಹಾಕೊಳ್ಳೋಣ್ರಿ. ಈ ಸೈಡು ಕೂಡ ನೋಡ್ರಿ ಈ ಥರ ಹಾಕೊಳ್ಳೋಣ್ರಿ. ಅಂದರೆ ಎರಡು ಸೈಡ್ ನೋಡ್ರಿ ಈ ಥರ ಒಂದ್ರ ಮೇಲ್ಗಡೆ ಒಂದು ಬರ್ಬೇಕು ನೋಡ್ರಿ, ಅದು ಈ ಥರ ಹಾಕೊಳ್ಳೋಣ್ರಿ. ಅಂದ್ರೆ ಜಲ್ದಿ ಅಂಟ್ಕೊಳತ್ ನೋಡ್ರಿ, ಮೈದಾ ಹಿಟ್ಟು ಹಚ್ಚಿರೋದ್ರಿಂದ ಜಲ್ದಿ ಅಂಟ್ಕೊಳತ್ರಿ. ಹಚ್ಕೊಂಡು ನೋಡ್ರಿ ಇವಾಗ ಈ ಥರ ಮಡಚ್ಕೊಂಡಾದ್ಮೇಲೆ ಈಗ ಎರಡು ಸೈಡ್ ಮತ್ತೆ ಈ ಥರ ಹಚ್ಕೊಳ್ಳೋಣ್ರಿ. ನಾವು ಮೈದಾ ಹಿಟ್ಟು ನೀರಿನಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿರೋದನ್ನ ಈ ಥರ ಹಚ್ಕೊಳ್ಳೋಣ್ರಿ. ಎರಡು ಸೈಡ್ ಹಚ್ಕೋಬೇಕು ನೋಡ್ರಿ. ಹಚ್ಕೊಂಡು ಇವಾಗ ಇದನ್ನ ಈ ರೀತಿಯಾಗಿ ಹಾಕೊಳ್ಳೋಣ್ರಿ ಇದ್ರ ಮೇಲ್ಗಡೆ. ಅಂದ್ರೆ ಒಂದು ಸ್ವಲ್ಪನೂ chicken ಮಸಾಲೆ ಹೊರಗಡೆ ಬರ್ಲಾರ್ದಂಗೆ ನಾವು ರೆಡಿ ಮಾಡ್ಕೋಬೇಕು ನೋಡ್ರಿ. ಇದು ಆ ಥರ ಪಾಕೆಟ್ ರೆಡಿ ಮಾಡ್ಕೋಬೇಕ್ರಿ. ಈಗ ನೋಡ್ರಿ ಇದನ್ನು ಈ ರೀತಿಯಾಗಿ ಹಾಕೊಳ್ಳೋಣ್ರಿ. ಇಲ್ಲಿ ಮತ್ತೆ ಮೇಲ್ಗಡೆ ನೋಡ್ರಿ ಒಂದು ಸ್ವಲ್ಪ ಇದನ್ನು ಹಚ್ಕೊಳ್ಳೋಣ್ರಿ ಮೈದಾ ಹಿಟ್ಟು ನೀರು, ಅಂದರೆ ಇಲ್ಲಿ ಅಂಟ್ಕೊಳತ್ ನೋಡ್ರಿ ಜಲ್ದಿ. ಈ ಥರ ನೋಡ್ರಿ ಹಚ್ಕೊಂಡು ಈಗ ಈ ಸೈಡು ಕೂಡ ಇದ್ರ ಮೇಲ್ಗಡೆ ಈ ರೀತಿಯಾಗಿ ಹಾಕೊಳ್ಳೋಣ್ರಿ.
ಈ ಥರ ನೋಡ್ರಿ ಇದ್ರ ಮೇಲ್ಗಡೆ ಹಾಕೊಂಡ್ಬಿಟ್ರೆ ಒಂದು ಸ್ವಲ್ಪ ಈ ಥರ ಪ್ರೆಸ್ ಮಾಡ್ಬೇಕು ನೋಡ್ರಿ. ಸ್ಲೋ ಆಗಿ ಪ್ರೆಸ್ ಮಾಡಿಬಿಟ್ರೆ ನಮ್ದು ಚೀಸಿ ಪಾಕೆಟ್ ರೆಡಿ ಆಯ್ತು ನೋಡ್ರಿ. ಈಗ ನೋಡ್ತಿರ್ಬೋದು ರೀ, ಪೂರ್ತಿ ಚಲೋತ್ನಾಗೆ ಅಂಟ್ಕೊಂಡ್ಬಿಟ್ಟೈತೆ ನೋಡ್ರಿ. ಇದು ಎಲ್ಲಿಂತನೂ ಮಸಾಲೆ ಹೊರಗಡೆ ಬರತ್ತಿಲ್ರಿ. ಆ ಥರ ರೆಡಿ ಮಾಡ್ಕೊಂಡು ಈಗ ನೋಡ್ರಿ ಒಂದು ಪ್ಯಾನ್ ಬಿಸಿ ಮಾಡಾಕಿಟ್ಟು ಅದ್ರೊಳಗೆ ಒಂದು 2ರಿಂದ 3 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡೇನ್ರಿ. ಹಾಕೊಂಡು ನೋಡ್ರಿ ನಾವೇನು ಚೀಸಿ ಪಾಕೆಟ್ ರೆಡಿ ಮಾಡಿ ಇಟ್ಕೊಂಡೇವಲ್ರಿ ಚಿಕನ್ದು, ಅದನ್ನು ಈ ರೀತಿಯಾಗಿ ಹಾಕೊಳ್ಳೋಣ್ರಿ. ಅದು ನಾವು ಪ್ರೆಸ್ ಮಾಡಿರೋದನ್ನು ಕೆಳಗಡೆ ಹೋಗ್ಬೇಕು ನೋಡ್ರಿ. ಆ ಥರ ಹಾಕೊಂಡಿದ್ದನ್ನು ಒಂದು ಸೈಡ್ 1 ನಿಮಿಷಗಳ ಕಾಲ ಹೈ ಫ್ಲೇಮ್ ಒಳಗೆ ಬೇಯಿಸ್ಕೊಳ್ಳೋಣ್ರಿ. ಆಲ್ರೆಡಿ ನಮ್ಮ ಚಿಕನ್ದು ಕುದೀತ್ರಿ, ಹಾಗೇನೆ ಶೀಟ್ ಕೂಡ ರೆಡಿ ಚಲೋತ್ನಾಗೆ ಬೇಯ್ದುಬಿಟ್ಟಾವ್ರಿ. ಇದನ್ನು ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕು ನೋಡ್ರಿ ಈ ಥರ. ಈಗ ನೋಡ್ರಿ 1 ನಿಮಿಷ ಒಂದು ಸೈಡ್ ಬೇಯಿಸ್ಕೊಂಡಾದ್ಮೇಲೆ ಇದನ್ನು ಈ ರೀತಿಯಾಗಿ ಹೊಳಿಸಿ ಹಾಕೊಳ್ಳೋಣ್ರಿ. ಹೊಳಿಸಿ ಹಾಕೊಂಡು ಈ ಸೈಡು ಕೂಡ ಇದನ್ನು 1.5 ನಿಮಿಷಗಳ ಕಾಲ ಹೈ ಫ್ಲೇಮ್ ಒಳಗೆ ಬೇಯಿಸ್ಕೊಂಡ್ಬಿಡೋಣ್ರಿ. ನೋಡ್ತಿರ್ಬೋದ್ರಿ ಎರಡು ಸೈಡ್ ನೋಡ್ರಿ ನಮ್ಮ ಚಿಕನ್ ಚೀಸಿ ಪಾಕೆಟ್ ಪೂರ್ತಿ ಚಲೋತ್ನಾಗೆ ಬೇಯಿಸ್ಕೊಂಡ್ಬಿಟ್ಟೇವ್ರಿ. ಕಲರ್ ನೋಡ್ರಿ ಫ್ರೆಂಡ್ಸ್ ಎಷ್ಟು ಮಸ್ತಾಗಿ ಬಂದಿದ್ದೀರಿ. ಈಗ ಇದನ್ನು ಒಂದು ಪ್ಲೇಟ್ ಒಳಗೆ ತಗೊಳ್ಳೋಣ್ರಿ. ಈಗ ನೋಡ್ರಿ ನಾವು ಇದೇ ಥರ ಪೂರ್ತಿ cheesy pocket chicken cheesy pocket ready ಮಾಡ್ಕೊಂಡೇವಿ ನೋಡ್ರಿ. ಕಲರ್ ಕೂಡ ನೋಡ್ರಿ ಫ್ರೆಂಡ್ಸ್ ಎಷ್ಟು ಮಸ್ತಾಗಿ ಬಂದಿದ್ದೀರಿ. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್ ನಮ್ಮ ಚಿಕನ್ ಚೀಸಿ ಪಾಕೆಟ್ ಎಷ್ಟು ಮಸ್ತಾಗಿ ರೆಡಿ ಆಗ್ಯಾವ ನೋಡ್ರಿ. ಪೂರ್ತಿ ಚಲೋತ್ನಾಗೆ ಅಂಟ್ಕೊಂಡ್ಬಿಟ್ಟಾವ ನೋಡ್ರಿ. ಹಾಗೇನೆ ಪೂರ್ತಿ ಕೆಂಪಗಾಗೋ ಥರ ಚಲೋತ್ನಾಗೆ ನಾವು ಇದನ್ನು ಬೇಯಿಸ್ಕೊಂಡೇವಿ ನೋಡ್ರಿ. ಈಗ ನೋಡ್ರಿ ನಾನು ನಿಮಗೆ ಇಲ್ಲಿ ಒಂದು ಪಾಕೆಟ್ ಕಟ್ ಮಾಡಿ ಕೂಡ ತೋರಿಸ್ತೇನೆ ನೋಡ್ರಿ. ಮೇಲ್ಗಡೆ ಸಾಫ್ಟಾಗಿ ಒಳಗಡೆ ಚಿಕನ್ ಮಸಾಲ ಚೀಸ್ ಹಾಕಿರ್ತೇವಲ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ಯಾವ್ರಿ ಇವು. ಎಷ್ಟು ಈಸಿಯಾಗಿ ಕಟ್ ಆಗತೈತೆ ನೋಡ್ರಿ ಫ್ರೆಂಡ್ಸ್. ಇದನ್ನ ಈ ಥರ ಕಟ್ ಮಾಡಿದ್ರೆ ಒಳಗಡೆ ನೋಡ್ರಿ ಫ್ರೆಂಡ್ಸ್ ಎಷ್ಟು ಮಸ್ತಾಗಿ ಆಗಿದೆ ನೋಡ್ರಿ. ಸ್ಟಫಿಂಗ್ ನೋಡ್ರಿ ಎಷ್ಟು ಮಸ್ತಾಗಿ ಬಂದಿದ್ರಿ. ಹಾಗೇನೆ ಭಾಳ ಈಸಿ ಮೆಥಡ್ ನೋಡ್ರಿ ಮಾಡೋದು. ಇದು ಸಣ್ಣ ಮಕ್ಕಳಿಗೆ ಏನಾದರೂ ನೀವು ಈ ಥರ ಮಾಡಿಕೊಟ್ರೆ ಚಿಕನ್ ಯಾರು ತಿನ್ನೋದಿಲ್ಲ ನೋಡ್ರಿ, ಅವರು ಕೂಡ ಈಸಿಯಾಗಿ ತಿಂತಾರೆ ನೋಡ್ರಿ ಫ್ರೆಂಡ್ಸ್. ಆ ಥರ ಒಂದು ರೆಸಿಪಿ ರೀ ಇದು.
ಇವತ್ತು ನೋಡ್ರಿ ನಮ್ಗೆ ಎಷ್ಟು ಸಲೀಮ, ಮುನ್ನಾ ಮತ್ತು ಸುಲ್ತಾನ. ಸಲೀಮ್ ಟೇಸ್ಟ್ ಮಾಡು.
ಹಾ, ಟೇಸ್ಟ್ ಮಾಡಿ.
ಸಲೀಮ್ ಹೆಂಗಾಗೈತಿ ಟೇಸ್ಟ್?
ಬೆಸ್ಟ್ ಆಗೈತ್ರಿ.
ಸೂಪರ್ ಆಗೈತಿ. ಮುನ್ನಾ ಸುಮ್ಮನೆ ತಿನ್ನತಿಯಲ್ಲ,
ಏ ಮಾತಿನಲ್ಲಿ ಹೇಳಲಾರೆನು.
ಹೆಂಗಾಗೈತಿ ಮುನ್ನಾ?
ಏ ಎಕ್ಸಲೆಂಟ್.
ಇವತ್ತು ನಾವು ಮಾಡಿದ ಚಿಕನ್ ಚೀಸಿ ಪಾಕೆಟ್ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆದರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡಿರಿ.